ಸರ್ವರಿಗೂ ನಮಸ್ಕರಿಸುತ್ತಾ, ರಂಗೋಲಿ ಇದೊಂದು ಭಾರತೀಯ ಸಂಸ್ಕೃತಿಯ ವಿಶಿಷ್ಟ ಕಲಾ ಪ್ರಕಾರ. ರಂಗೋಲಿ ಇದು ಕೇವಲ ಚಿತ್ತಾರವಷ್ಟೇ ಅಲ್ಲ, ಭಾರತೀಯ ಹೆಂಗಳೆಯರ ಕರಕಮಲಗಳಿಂದ ಕಂಗೊಳಿಸುವ ವಿಶೇಷವಾದ ಕಲೆ. ರಂಗೋಲಿ ಎಂಬ ಕನ್ನಡ ಪದದ ಮೂಲ ಸಂಸ್ಕೃತದ ರಂಗವಲ್ಲಿಯಾಗಿದೆ. ರಂಗ ಎಂದರೆ ಬಣ್ಣ, ವಲ್ಲಿ ಎಂದರೆ ಬಳ್ಳಿ ಎಂದರ್ಥ. ರಂಗವಲ್ಲಿ ಎಂದರೆ ಬಣ್ಣಗಳಿಂದ ಅಲಂಕರಿಸಿದ ಬಳ್ಳಿಗಳು. ರಂಗನನ್ನು ಒಲಿಸಿಕೊಳ್ಳುವಲ್ಲಿಯೂ ಈ ರಂಗವಲ್ಲಿಯ ಪಾತ್ರ ಪ್ರಮುಖವಾಗಿದೆ. ಅರವತ್ನಾಲ್ಕು ಕಲೆಗಳಲ್ಲಿ ಪ್ರಧಾನ ಎನ್ನುವ ಚಿತ್ರಕಲೆಯ ಒಂದು ಪ್ರಕಾರವೇ ರಂಗೋಲಿ. ರಂಗೋಲಿಯು ಚಿತ್ರಕಲೆಯ ಬಿಂದುಜ ಎಂಬ ವಿಭಾಗಕ್ಕೆ ಸೇರಿದ್ದಾಗಿದೆ. ಧಾರ್ಮಿಕ ನಂಬಿಕೆಯ ಪ್ರಕಾರ ಮನೆಯ ಮುಂಭಾಗದಲ್ಲಿ ಬಿಡಿಸಲಾಗುವ ರಂಗೋಲಿ ಸೌಭಾಗ್ಯದ ಆಗಮನದ ಸಂಕೇತವಾಗಿದ್ದು, ಇದು ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡುವುದಷ್ಟೇ ಅಲ್ಲದೆ ಸಕಾರಾತ್ಮಕ ಶಕ್ತಿಗಳನ್ನು ಮನೆಗೆ ಪ್ರವೇಶಿಸುವಂತೆ ಪ್ರಚೋದಿಸುತ್ತದೆ. ಯಾವುದೇ ದುಷ್ಟಶಕ್ತಿಗಳು ರಂಗೋಲಿಯನ್ನು ದಾಟಿ ಮನೆಯ ಒಳಗೆ ಪ್ರವೇಶಿಸುವುದಿಲ್ಲ. ರಂಗೋಲಿಯಲ್ಲಿ ದೈವಿಕ ಶಕ್ತಿಗಳು ಸೃಷ್ಟಿಯಾಗಿರುತ್ತದೆ. ಭೂದೇವಿಯನ್ನು ಶುಭ್ರವಾಗಿ ಗುಡಿಸಿ ಗೋಮಾತೆಯ ಸಗಣಿಯಿಂದ ಸಾರಿಸಿ ಭಕ್ತಿ ಭಾವಗಳಿಂದ ರಂಗೋಲಿಯ ಚಿತ್ತಾರಗಳನ್ನು ಬರೆದಾಗ ರಂಗೋಲಿಯಿಂದ ಆಕರ್ಷಿತರಾಗಿ ಆಹ್ವಾನಿಯಾದಂತಹ ದೇವಾನುದೇವತೆಗಳು ಸದಾಕಾಲ ನಮ್ಮ ಮನೆಗಳಲ್ಲಿ ವಾಸಿಸುತ್ತಾರೆ. ರಂಗೋಲಿಯು ತಾಯಿ ಮಹಾಲಕ್ಷ್ಮಿಯ ಸಂಕೇತವಾಗಿದೆ. ದೇವಿ ಮಹಾಲಕ್ಷ್ಮಿಯನ್ನು ಮನೆಯ ಮುಂದೆ ರಂಗೋಲಿಯನ್ನು ಹಾಕುವ ಮೂಲಕ ಸಂಪತ್ ಪ್ರದಾಯಿನಿಯರಾದಂತಹ ಅಷ್ಟಲಕ್ಷ್ಮಿಯರನ್ನು ಆಕರ್ಷಿಸಿ ದೇವಿಯರನ್ನು ಪ್ರಸನ್ನಗೊಳಿಸುವ ಮೂಲಕ ಮನೆಗಳಲ್ಲಿ ಸುಖ, ಶಾಂತಿ, ನೆಮ್ಮದಿಗಳೊಂದಿಗೆ ಅಷ್ಟಸಿದ್ಧಿಗಳನ್ನು ಹೊಂದಬಹುದಾಗಿದೆ. ಪ್ರತಿಯೊಂದು ದೇವತಾ ಕಾರ್ಯಗಳಲ್ಲಿಯೂ ರಂಗೋಲಿಗೆ ಪ್ರಥಮ ಆದ್ಯತೆ. ಯಾವುದೇ ಪೂಜಾರಾಧನೆಗಳಲ್ಲಿಯೂ ದೇವತೆಗಳಿಗೆ ಆಸನ ಪ್ರದಾನ ಮಾಡುವ ಮುನ್ನ ರಂಗೋಲಿಯನ್ನು ಬಿಡಿಸುವ ಮೂಲಕ ಪೂಜಾ ಕಾರ್ಯವನ್ನು ಮುಂದುವರಿಸಲಾಗುತ್ತದೆ. ಪ್ರತಿಯೊಂದು ದೇವರ ಆರಾಧನೆಯಲ್ಲಿ ಬಿಡಿಸುವ ರಂಗೋಲಿಯ ಆಕಾರಗಳು ವಿಭಿನ್ನವಾಗಿದ್ದು, ಶ್ರೀಚಕ್ರಗಳ ಮೂಲಕ ದೇವರನ್ನು ಆಹ್ವಾನಿಸಲಾಗುತ್ತದೆ. ಪ್ರಾತಃ ಕಾಲ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಶುಚಿರ್ಭೂತರಾದ ಹೆಂಗಳೆಯರು ಮನೆಯಂಗಳದಲ್ಲಿ ಸುಂದರ ಚಿತ್ತಾರಗಳನ್ನು ಬಿಡಿಸುತ್ತಾರೆ. ಹೀಗೆ ರಂಗೋಲಿಗಳನ್ನು ಬಿಡಿಸಿದ ಮನೆಗಳಲ್ಲಿ ಅಕಾಲಿಕ ಮರಣಗಳು ಸಂಭವಿಸುವುದಿಲ್ಲ ಎನ್ನಲಾಗುತ್ತದೆ. ಇದಕ್ಕೆ ಪೂರಕವಾದಂತೆ ಒಂದು ಸ್ವಾರಸ್ಯಕರ ಕಥೆಯನ್ನು ತಿಳಿಯುವುದಾದರೆ, ಒಂದಾನೊಂದು ಕಾಲದಲ್ಲಿ ಯಮಧರ್ಮರಾಯ ಒಬ್ಬ ಪತಿವ್ರತೆಯ ಗಂಡನ ಪ್ರಾಣವನ್ನು ಕರೆದೊಯ್ಯಲೆಂದು ಸೂರ್ಯೋದಯಕ್ಕೂ ಮುನ್ನ ಆಕೆಯ ಮನೆಗೆ ಬರುತ್ತಾನೆ. ಆ ಹೊತ್ತಿಗಾಗಲೇ ಆ ಪತಿವ್ರತಾ ಶಿರೋಮಣಿಯು ಮನೆಯನ್ನು ಶುಚಿಗೊಳಿಸಿ, ಸಾರಿಸಿ, ಗುಡಿಸಿ, ಚಿತ್ತಾಕರ್ಷಕವಾದಂತಹ ಚಿತ್ತಾರಗಳಿಂದ ರಂಗೋಲಿ ಬಿಡಿಸಿ ವಿವಿಧ ಬಣ್ಣಗಳಿಂದ ಅಲಂಕರಿಸಿರುತ್ತಾಳೆ. ಇದನ್ನು ಕಂಡ ಯಮಧರ್ಮರಾಯ ಆ ರಂಗೋಲಿಯ ಸೌಂದರ್ಯವನ್ನು ಕಂಡು ಕೆಲ ಕಾಲ ತನ್ಮಯಗೊಂಡು ತಾನು ಬಂದ ಕೆಲಸವನ್ನೇ ಮರೆತು ಹೋಗುತ್ತಾನೆ. ಸುಂದರ ರಂಗೋಲಿಯನ್ನು ಕಂಡು ಪ್ರಸನ್ನನಾದ ಯಮಧರ್ಮರಾಯನು ಆ ಪತಿವ್ರತೆಯ ಪತಿಯ ಆಯಸ್ಸನ್ನು ಹೆಚ್ಚು ಮಾಡುವುದಷ್ಟೇ ಅಲ್ಲದೆ, ಯಾವ ಮನೆಯಲ್ಲಿ ಸೂರ್ಯೋದಯಕ್ಕೂ ಮುನ್ನ ಮನೆಯ ಮುಂದೆ ರಂಗೋಲಿಯಿಂದ ಅಲಂಕರಿಸುತ್ತಾರೋ ಅಂತಹ ಮನೆಯಲ್ಲಿ ಅಕಾಲಿಕ ಮರಣದ ಭಯ ಇರುವುದಿಲ್ಲ ಎಂದು ಆಶೀರ್ವದಿಸಿದನಂತೆ. ರಂಗೋಲಿಯ ಮಹತ್ವದ ಬಗೆಗಿನ ವೈಜ್ಞಾನಿಕ ಕಾರಣಗಳನ್ನು ತಿಳಿಯುವುದಾದರೆ, ರಂಗೋಲಿಯಲ್ಲಿರುವ ರೇಖೆಗಳ ತರಂಗಗಳು ಮನೆಯವರ ಮನಸ್ಸನ್ನು ಶಾಂತಗೊಳಿಸುತ್ತದೆ. ನರವಿಜ್ಞಾನದ ಪ್ರಕಾರ ವಿವಿಧ ಆಕಾರ ಹಾಗೂ ಬಣ್ಣಗಳಿಂದ ಮೂಡಿರುವ ರಂಗೋಲಿಯ ಪ್ರಭಾವವು ಮೆದುಳಿನ ನರಮಂಡಲಗಳ ಮೂಲಕ ಮೆದುಳಿನ ಜೀವಕೋಶಗಳನ್ನು ಉತ್ತೇಜಿಸಿ ಡೊಪಾಮೈನ್ ಎಂಬಂಥ ಹಾರ್ಮೋನ್ ಅನ್ನು ಉತ್ಪಾದಿಸುವ ಮೂಲಕ ಮನಸ್ಸನ್ನು ಪ್ರಫುಲ್ಲಗೊಳಿಸಿ ಆನಂದವನ್ನು ಉಂಟುಮಾಡುತ್ತದೆ ಹಾಗೂ ಸುತ್ತಮುತ್ತಲೆಲ್ಲ ಸಮೃದ್ಧ ಸಂತೋಷಭರಿತ ವಾತಾವರಣವನ್ನು ಸೃಷ್ಟಿಸುತ್ತದೆ. ರಂಗೋಲಿಯಲ್ಲಿ ಬಳಸುವ ಪ್ರತಿ ಬಣ್ಣಗಳು ಮನಸ್ಸಿನ ಮೇಲೆ ನೇರ ಪರಿಣಾಮವನ್ನು ಬೀರುತ್ತದೆ. ಇನ್ನು ಹಸ್ತಮುದ್ರಿಕಾ ಹಾಗೂ ಯೋಗ ವಿಜ್ಞಾನದ ಪ್ರಕಾರ ಮಹಿಳೆಯರು ರಂಗೋಲಿ ಬಿಡಿಸುವಾಗ ಅವರ ತೋರ್ಬೆರಳು ಮತ್ತು ಹೆಬ್ಬೆರಳು ಪರಸ್ಪರ ಸ್ಪರ್ಶಿಸುವುದರಿಂದ ಜ್ಞಾನಮುದ್ರೆ ಏರ್ಪಡುತ್ತದೆ ಮತ್ತು ಇದು ರಕ್ತದ ಒತ್ತಡವನ್ನು ನಿಯಂತ್ರಿಸುತ್ತದೆ. ಇದು ಮಾನಸಿಕ ನೆಮ್ಮದಿಗೂ ಕಾರಣವಾಗುತ್ತದೆ. ರಂಗೋಲಿ ಹಾಕಲು ಬ್ರಾಹ್ಮಿ ಮುಹೂರ್ತದಲ್ಲಿ ಮಹಿಳೆಯರು ಏಳುವುದರಿಂದ, ಬ್ರಹ್ಮಾಂಡದಲ್ಲಿರುವ ಅತ್ಯಂತ ಶುದ್ಧ ಗಾಳಿಯನ್ನು ಸೇವಿಸುವುದರಿಂದ ಅವರ ಉಸಿರಾಟದ ಅನೇಕ ತೊಂದರೆಗಳಿಗೆ ಪರಿಹಾರ ಲಭಿಸುತ್ತದೆ ಹಾಗೂ ಪ್ರಕೃತಿಯೊಂದಿಗಿನ ಹೆಂಗಳೆಯರ ಅವಿನಾಭಾವ ಸಂಬಂಧವು ಗಟ್ಟಿಗೊಳ್ಳುತ್ತದೆ. ಇದರಿಂದ ಮನೆಯಲ್ಲಿರುವ ಇತರರ ಮೇಲೂ ಅತ್ಯಂತ ಉತ್ತಮ ಸಕಾರಾತ್ಮಕ ಚೈತನ್ಯಗಳು ವಿನಿಮಯಗೊಳ್ಳುತ್ತದೆ. ಮಾನವ ದೇಹಕ್ಕೆ ಅತಿ ಅವಶ್ಯಕವಾಗಿರುವ ವಿಟಮಿನ್ ಡಿ ಜೀವಸತ್ವವು ಸೂರ್ಯನ ಎಳೆಯ ರಶ್ಮಿಗಳಿಂದ ದೇಹವನ್ನು ಸೇರಿ ಅನೇಕ ಆರೋಗ್ಯಕರ ಲಾಭಗಳನ್ನು ನೀಡುತ್ತದೆ. ರಂಗೋಲಿ ಬಿಡಿಸುವ ಕಲೆಯು ಮೆದುಳಿಗೆ ಉತ್ತಮ ವ್ಯಾಯಾಮವಾಗಿದ್ದು ಸ್ತ್ರೀಯರ ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ. ರಂಗೋಲಿಯ ಚಿತ್ತಾರವು ಮನೆಯೊಡತಿಯ ಮಾನಸಿಕ ಸ್ಥಿತಿಯನ್ನು ಬಿಂಬಿಸುತ್ತದೆ. ಕಾಲುಗಳ ಸ್ನಾಯುಗಳಿಗೂ ಉತ್ತಮ ವ್ಯಾಯಾಮವನ್ನು ಒದಗಿಸುತ್ತದೆ. ಅಂತೆಯೇ ಪುರುಷರು ತಮ್ಮ ಕೆಲಸ ಕಾರ್ಯಗಳಿಗೆ ಮನೆಯಿಂದ ಹೊರಗೆ ಹೋಗುವಾಗ ಅಂಗಳದಲ್ಲಿನ ರಂಗೋಲಿಯನ್ನು ಕಂಡರೆ ಅವರ ಮನಸ್ಸಿನಲ್ಲಿ ಧನಾತ್ಮಕ ಕಂಪನಗಳು ಸೃಷ್ಟಿಯಾಗುತ್ತದೆ. ನಮ್ಮ ಪೂರ್ವಜರು ಮನೆಯಂಗಳವನ್ನು ಸಗಣಿಯಿಂದ ಸಾರಿಸುತ್ತಿದ್ದರು. ಇದು ಹಾವುಗಳಂತಹ ಇನ್ನಾವುದೇ ವಿಷಜಂತುಗಳು ಮನೆಯನ್ನು ಪ್ರವೇಶಿಸದಂತೆ ತಡೆಯುತ್ತಿತ್ತು. ಮತ್ತು ಅಕ್ಕಿ ಹಿಟ್ಟಿನಿಂದ ಬಿಡಿಸಲಾಗುತ್ತಿದ್ದ ರಂಗೋಲಿಯು ಪುಟಾಣಿ ಹಕ್ಕಿಗಳು, ಇರುವೆಗಳಂತಹ ಚಿಕ್ಕ ಪುಟ್ಟ ಜೀವಿಗಳ ಹೊಟ್ಟೆ ತುಂಬುವಲ್ಲಿ ಆಧಾರವಾಗುತ್ತಿತ್ತು. ರಂಗೋಲಿಯು ವೇದಗಳ ಕಾಲದಿಂದಲೂ ಭಾರತೀಯ ಸಂಸ್ಕೃತಿಯಲ್ಲಿ ಹಾಸುಹೊಕ್ಕಾಗಿದೆ. ಹರಪ್ಪ, ಮೊಹೆಂಜೊದಾರ ನಾಗರಿಕತೆಗಳಲ್ಲಿಯೂ ರಂಗೋಲಿಯ ವಿನ್ಯಾಸಗಳನ್ನು ಇತಿಹಾಸಕಾರರು ಗುರುತಿಸಿದ್ದಾರೆ.
ರಾಮಾಯಣ ಮಹಾಭಾರತಗಳ ಕಾಲದಲ್ಲಿಯೂ ರಂಗೋಲಿಯ ಉಲ್ಲೇಖವಿದೆ. ಹಿಂದೆಲ್ಲ ಮನೆಯ ಮುಂದೆ ರಂಗೋಲಿ ಇಲ್ಲವೆಂದರೆ ಅಂತಹ ಮನೆಗಳಿಗೆ ಸಾಧು ಸಂತರು, ಭಿಕ್ಷುಕರು ಕೂಡ ಹೋಗುತ್ತಿರಲಿಲ್ಲ. ಏಕೆಂದರೆ ಅದು ಮನೆಯಲ್ಲಿ ನಡೆದಿರಬಹುದಾದ ಅಶುಭ ಹಾಗೂ ದಾರಿದ್ರ್ಯದ ಸಂಕೇತವಾಗಿತ್ತು. ಇದು ಹಿಂದೂ ಸಂಪ್ರದಾಯದಲ್ಲಿ ರಂಗೋಲಿಗಿರುವ ಮಹತ್ವವಾಗಿದೆ. ನಮ್ಮ ಹಿರಿಯರು ಆಚರಿಸುತ್ತಿದ್ದ ಪ್ರತಿ ಆಚರಣೆಯಲ್ಲಿಯೂ ಧಾರ್ಮಿಕ ಹಾಗೂ ವೈಜ್ಞಾನಿಕ ಮಹತ್ವಗಳಿದ್ದು ಇದನ್ನು ಆಚರಿಸುವುದು ನಮ್ಮ ಕರ್ತವ್ಯವಾಗಿದೆ. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೋತ್ಸಾಹ ಮತ್ತು ಸಹಕಾರವನ್ನು ಬಯಸುತ್ತೇನೆ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಹಾಗೂ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.